ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ಸುಖಪ್ರಾಪ್ತಿ ದುಃಖ ನಿವೃತ್ತಿಗೆ ಬೇಕಾದಂಥ ಮಾರ್ಗದರ್ಶನವನ್ನು ಕಲಿಯುವಂಥದ್ದು, ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ವಿಚಾರವನ್ನು ತಿಳ್ಕೊಳ್ಳುವಂಥದ್ದು, ಬೇರೆ ಬೇರೆ ಉದಾಹರಣೆಗಳ ಮೂಲಕ ವಿಚಾರವನ್ನು ಕಲಿತು ನಾವು ಅಳವಡಿಸ್ಕೊಳ್ಳುವಂಥದ್ದು. ಕಡೆಯಲ್ಲಿ ಹೇಳೋದನ್ನು ಮೊದಲೇ ಹೇಳ್ಬಿಡ್ತಾ ಇದ್ದೀನಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಏನಾಗುತ್ತೆ ಅಂದರೆ, ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ನೋಡ್ಬೋದು. ಜೊತೆಗೆ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಿಮ್ದನ್ನೇನೋ ಕೊಡಬೇಕು ಅಂದರೆ ತಲೆ ಕೆಡಿಸ್ಕೋಬೇಕು, ಇದು ನಿಮ್ದಲ್ಲ ನಂದು, ಹಾಗಾಗಿ ನಾನೇ ಪರ್ಮಿಷನ್ ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿದ ತಕ್ಷಣ ಒಂದು ಐದಾರು ಗ್ರೂಪಲ್ಲಿ ಇರ್ತೀರಾ ನೀವು, ಆದಷ್ಟು ಎಲ್ಲ ಗ್ರೂಪ್ಗೂ ಶೇರ್ ಮಾಡಿ. ನಾವು ಬೇರೆಯವ್ರಿಗೆ ಕೊಡೋದ್ರಿಂದ ಪಡ್ಕೋತೀವಿ, ಯಾವುದನ್ನೋ ಕೊಡೋದ್ರಿಂದ ಕಳ್ಕೋತೀವಿ ಅಂದರೆ ಯೋಚನೆ ಮಾಡಬೇಕು, ಅಯ್ಯೋ ಕೊಟ್ಬಿಟ್ರೆ ನಾವು ಕಳ್ಕೋತೀವಲ್ಲ ಅಂತ. ಜ್ಞಾನ ಕೊಡೋದ್ರಿಂದ ನಾವು ಕಳ್ಕೊಳ್ಳಲ್ಲ, ಕೊಟ್ಟಷ್ಟು ಪಡ್ಕೋತೀವಿ. ಜೊತೆಗೆ ಅದೇ ರೀತಿ ನೀವು ಜ್ಞಾನವನ್ನ ನಿಮ್ಮ ಮೂಲಕ ಬೇರೆಯವ್ರಿಗೆ ಪಸರಿಸ್ತಾ ಇದ್ದೀರಾ, ಅದೊಂದು ಅವಕಾಶಕ್ಕೆ ಸಿಕ್ಕಿದೆ. ಹಾಗಾಗಿ ಆದಷ್ಟು ಎಲ್ಲರಿಗೂ ಇದನ್ನ ಶೇರ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಏನಾದ್ರು ಕಾಮೆಂಟ್ ಹಾಕ್ಬೇಕು ಅಂತ ಅನ್ಸಿದ್ರೆ ಕಾಮೆಂಟನ್ನು ಹಾಕಿ. ಇವತ್ತು ಹದ್ದುವಿನ ವಿಚಾರವನ್ನ ಗಮನಿಸೋಣ. ಮನುಷ್ಯ ಕಲಿಬೇಕು ಅಂತ ನಿರ್ಧಾರ ಮಾಡಿದ್ರೆ ಸುತ್ತಮುತ್ತ ಇರೋ ಯಾವ್ದ್ರ ಮೂಲಕ ಬೇಕಾದ್ರೂ ಕಲಿಬೋದು. ನಾವು ಪ್ರಾಣಿ ಪಕ್ಷಿಗಳಿಂದ ಕಲಿಬೋದು, ಗಿಡ ಮರಗಳಿಂದ ಕಲಿಬೋದು, ಒಳ್ಳೆಯವರಿಂದಲೂ ಕಲಿಬೋದು, ಕೆಟ್ಟವರಿಂದಲೂ ಕಲಿಬಹುದು. ಸೊ ಇವತ್ತು ಹದ್ದುವಿನ ಒಂದು ವಿಶೇಷವಾದ ವಿಚಾರ, ಆ ವಿಚಾರವನ್ನ ತಿಳ್ಕೊಳ್ಳೋಣ. ಬಹಳನೇ ಚೆನ್ನಾಗಿದೆ, ನಮ್ಮ ಜೀವನಕ್ಕೆ ಖಂಡಿತ ಉಪಯೋಗವಾಗತ್ತೆ. ನೋಡಿ, ಹದ್ದುವಿನ ಒಂದು ಜೀವಿತ ಅವಧಿ 70 ವರ್ಷ ಅಂತ ಹೇಳ್ತಾರೆ, 70 ಇಯರ್ಸ್, 70 ವರ್ಷ. ಸೊ ಆದ್ರೆ 70 ವರ್ಷ ಬದುಕಕ್ಕೆ ಕ್ಷಮತೆ, ಶಕ್ತಿ ಇರೋ ಹದ್ದುಗಳಿಗೆ ಅದಕ್ಕೆ 40 ವರ್ಷ ಆದಾಗ ಶರೀರದಲ್ಲಿ ಒಂದಷ್ಟು ವಿಪರೀತವಾದ ಸಮಸ್ಯೆಗಳು ಉದ್ಭವ ಆಗತ್ವೆ ಹದ್ದುಗಳಿಗೆ. ಏನ ಸಮಸ್ಯೆಗಳು ಅಂದ್ರೆ ಅಂತಿಂತ ಸಮಸ್ಯೆಗಳಲ್ಲ, ಅದಕ್ಕೆ ಎರಡೇ ಆಪ್ಷನ್ ಇರುತ್ತೆ. ಒಂದು ಸತ್ತೋಗ್ಬೇಕು, ಅಥವಾ ಸಮಸ್ಯೆಯ ಸುಳಿಯಲ್ಲಿ ಸಿಗಾಕೊಂಡು ಆ ಸಮಸ್ಯೆಯನ್ನ ಎದುರಿಸಿ, ಆ ಸಮಸ್ಯೆಯನ್ನ ಭೇದಿಸಿ ಅದರಿಂದ ಹೊರಗಡೆ ಬಂದು ಇನ್ನೂ ಒಂದು 30 ವರ್ಷ ಸುಖವಾಗಿ ಬದುಕ್ಬೇಕು. ಆ ರೀತಿ ಕೆಲವು ಹದ್ದುಗಳು ಆ ಸಮಸ್ಯೆಯ ಸುಳಿಯಲ್ಲಿ ಸಿಗಾಕೊಂಡು ಆ ಸಮಸ್ಯೆಯನ್ನ ಎದುರಿಸಕ್ಕೆ ಶಕ್ತಿ ಸಾಲದೆ, ಆ ಸಮಸ್ಯೆಯನ್ನ ಎದುರಿಸಕ್ಕೆ ಧೈರ್ಯ ಸಾಲದೆ, ಅಯ್ಯೋ ಯಾರಿಗಪ್ಪ ಬೇಕು ಈ ಸಮಸ್ಯೆ ಅಂತ ಸತ್ತೋಗ್ಬಿಡತ್ವೆ 40 ವರ್ಷಕ್ಕೆ. 70 ವರ್ಷ ಬದುಕೋ ಶಕ್ತಿ ಇದ್ರೂನು. ಆದ್ರೆ ಎಲ್ಲೋ ಕೆಲವೇ ಹದ್ದುಗಳು ಎಷ್ಟೇ ಸಮಸ್ಯೆ ಬರಲಿ ನಾನು ಸೋಲುವುದಿಲ್ಲ, ನಾನು ಸಾಯುವುದಿಲ್ಲ. ಈ ಸಮಸ್ಯೆಯ ಸುಳಿಯಲ್ಲಿ ಸಿಗಾಕೊಂಡಿದ್ದೀನಿ, ಆದ್ರೆ ಈ ಸಮಸ್ಯೆಯಿಂದ ನಾ ಬಿಡಿಸ್ಕೊಂಡು ಈ ಸಮಸ್ಯೆಯನ್ನ ಗೆದ್ದು ಇನ್ನೂ 30 ವರ್ಷ ನಾನು ಸುಖವಾಗಿ ಬದುಕ್ತೀನಿ, ಆಕಾಶದಲ್ಲಿ ಎಲ್ಲ ಪಕ್ಷಿಗಳಿಗಿಂತ ಎತ್ತರವಾಗಿ ಹಾರಾಡ್ತಾ ಸಂತೋಷವಾಗಿ ಇರ್ತೀನಿ ಅಂತ ನಿರ್ಧಾರ ಮಾಡಿ ಕೆಲವೇ ಹದ್ದುಗಳು 70 ವರ್ಷನೂ ಪೂರ್ಣ ಆಯುಷ್ಯ ಬದುಕತ್ವೆ. ಏನ್ ಸಮಸ್ಯೆ ಅಂತ ತಿಳ್ಕೊಳ್ಳೋಣ. ಈಗ ಹದ್ದುವಿಗೆ 40 ವರ್ಷ ಆಗಿದೆ ಅನ್ಕೊಳ್ಳಿ. ಆ ರೀತಿ ಆದಾಗ 3 ಸಮಸ್ಯೆ ಆಗತ್ತೆ ಹದ್ದುವಿಗೆ. ಮೊದಲನೇ ಸಮಸ್ಯೆ ಏನಾಗತ್ತೆ ಅಂದ್ರೆ, ಅದರ ಕೊಕ್ಕಿದೆಯಲ್ಲ, ಇಂಗ್ಲಿಷಲ್ಲಿ ಬೀಕ್ ಅಂತಾರೆ, ಅದ್ರ ಕೊಕ್ಕು ಅತ್ಯಂತ ಹರಿತವಾಗಿರುತ್ತೆ, ಎಂತ ಮಾಂಸವನ್ನು ಕುಕ್ಕಿ ತಿನ್ನುವ ಶಕ್ತಿ ಇರತ್ತೆ. ಅಂತ ಕೊಕ್ಕು ಮೃದುವಾಗೋಗತ್ತೆ, ಅಂದ್ರೆ ಸಾಫ್ಟ್ ಆಗೋಗತ್ತೆ. ಯಾವ್ದನ್ನು ಕುಕ್ಬೇಕು ಅಂತ ಅದು ಪ್ರಯತ್ನ ಪಟ್ರೆ ಕುಕ್ಕಕ್ಕೆ ಆಗಲ್ಲ, ಅದು ಮಡ್ಸ್ಕೊಂಡ್ಬಿಡತ್ತೆ. ಆ ರೀತಿ ಕೊಕ್ಕು ಮೃದುವಾಗೋಗತ್ತೆ. ಎರಡನೇದೇನಾಗತ್ತೆ ಅಂದ್ರೆ ಟೆಲಾನ್ಸ್ ಅಂತಾರೆ. ಟೆಲಾನ್ಸ್ ಅಂದ್ರೆ ಹದ್ದುವಿನ ಉಗುರುಗಳು ಬಹಳನೇ ಹರಿತವಾಗಿರುತ್ತೆ, ಉದ್ದುದ್ದ ಇರತ್ತೆ. ಆ ಒಂದು ಉಗುರನ್ನ ಉಪಯೋಗಿಸ್ಕೊಂಡು ಅದು ಎಂತ ಮಾಂಸವನ್ನ ಎಂತ ಪ್ರಾಣಿಯನ್ನ ಬೇಕಾದರೆ ಅದು ಸೀಳೋ ಅಂತ ಶಕ್ತಿ ಹೊಂದಿರತ್ತೆ. ಮೇಲ್ಗಡೆಯಿಂದ ಅದು ಕೆಳಗಡೆ ಬಂದು ಯಾವುದೋ ಮೀನನ್ನೋ ಜಿಂಕೆನೋ ಮೊಲನೋ ಹೊತ್ಕೊಂಡು ಹೋಗ್ಬೇಕಾದ್ರೆ ಆ ಉಗುರಲ್ಲಿ ಗಟ್ಟಿಯಾಗಿ ಅದನ್ನ ಸಿಗಾಕಿಸ್ಕೊಂಡು ಎತ್ಕೊಂಡು ಹೋಗತ್ವೆ. ಅಂದ್ರೆ ಅಂತ ಶಕ್ತಿ ಇರುತ್ತೆ ಆ ಉಗುರಲ್ಲಿ. ಆ ಉಗುರು ಏನಾಗತ್ತೆ ಅಂದ್ರೆ ಅದನ್ನು ಸಾಫ್ಟ್ ಆಗೋಗತ್ತೆ, ಮೊಂಡಾಗೋಗತ್ತೆ. ಆಗ ಆ ಉಗುರಿನಿಂದ ಯಾವುದನ್ನು ಅದು ಹಿಡಿಯಕ್ಕೆ ಆಗಲ್ಲ. ಯಾವಾಗ ಉಗುರಿನಿಂದ ಯಾವುದನ್ನು ಹಿಡಿಯಕ್ಕಾಗಲ್ಲ ಅಂದ್ರೆ ಬೇಟೆ ಆಡಕ್ಕಾಗಲ್ಲ. ಕೊಕ್ಕು ಮೃದುವಾಗೋಗಿದೆ, ಎದುರುಗಡೆ ಮಾಂಸ ಇದ್ರೂ ಅದನ್ನ ತಿನ್ನಕ್ಕಾಗಲ್ಲ ಅದು, ಯಾಕಂದ್ರೆ ಮೃದುವಾದ ಕೊಕ್ಕಿನಿಂದ ತಿನ್ನಕ್ಕಾಗಲ್ಲ. ಜೊತೆಗೆ ಅಷ್ಟೇ ಅಲ್ಲದೆ ಮೂರನೇದೇನಾಗತ್ತೆ ಅಂದ್ರೆ, ಹದ್ದುವಿನ ರೆಕ್ಕೆಗಳನ್ನ ನೋಡಿರ್ತೀರ ನೀವು, ಆಕಾಶದಲ್ಲಿ ಹಾರಬೇಕಾದ್ರೆ ಎಷ್ಟು ಸ್ವಚ್ಛಂದವಾಗಿ ಎಷ್ಟು ಅಗಲವಾಗಿ ರೆಕ್ಕೆಗಳನ್ನ ಬೀಸಿ ಹಾರಾಡ್ತಾ ಇರುತ್ತೆ. ಅಂತ ವಿಶೇಷವಾದ ವಿಶಿಷ್ಟವಾದ ರೆಕ್ಕೆಗಳು ಏನಾಗೋಗತ್ತೆ ಅಂದ್ರೆ ತುಂಬಾ ಗಟ್ಟಿ ಆಗೋಗತ್ತೆ. ಅದಕ್ಕೆ ಗಟ್ಟಿ ಆಗೋದಾಗ ಅದು ರೆಕ್ಕೆ ಬಡಿಯಕ್ಕೆ ಆಗಲ್ಲ ಅದ್ರ ಕೈಲಿ, ಆ ರೀತಿ ಒರಟಾಗೋಗತ್ತೆ ರೆಕ್ಕೆ ಪುಕ್ಕಗಳೆಲ್ಲ. ಆಗ ಹದ್ದುವಿಗೆ ಬೇರೆ ಆಪ್ಷನ್ನೇ ಇರಲ್ಲ, ಬೇರೆ ಚಾಯ್ಸೇ ಇರಲ್ಲ. ಒಂದು ಸಾಯ್ಬೇಕು ಆ ಸ್ಥಿತಿಯಲ್ಲಿ, ಅಥವಾ ಒಂದಷ್ಟು ಕಷ್ಟಪಟ್ಟು ಅದನ್ನೆಲ್ಲ ತಾನೇ ಸರಿ ಮಾಡ್ಕೊಳ್ಳೋ ಅಂತ ಶಕ್ತಿಯನ್ನು ಆ ಭಗವಂತ ಹದ್ದುಗಳಿಗೆ ಕೊಟ್ಟಿದ್ದಾನೆ. ನಾ ಬದುಕ್ಬೇಕು ಅನ್ನೋ ನಿರ್ಧಾರ ಮಾಡಿದಂತ ಹದ್ದುಗಳು ಏನ್ ಮಾಡತ್ವೆ ಅಂದ್ರೆ, ಮೊದಲಿಗೆ ಅವು ಏನ್ ಮಾಡತ್ವೆ, ಅದ್ರ ಕೊಕ್ಕುಗಳಿಗೆ ಕೊಕ್ಕಿದ್ಯಲ್ಲ, ಮೃದುವಾಗೋಗಿದ್ಯಲ್ಲ, ಆ ಕೊಕ್ಕನ್ನ ಒಂದು ಬಂಡೆ ಕಲ್ಲಿಗೆ ಕುಕ್ಕಿ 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 ಆ ಕೊಕ್ಕನ್ನ ಮುರಿದಾಕೊಂಡ್ಬಿಡತ್ವೆ. ರಕ್ತ ಸಿಕ್ತವಾಗತ್ತೆ ಕೊಕ್ಕಿರೋ ಜಾಗ. ಕೊಕ್ಕಿಲ್ಲ, ಮುರಿದಾಕೊಂಡ್ಬಿಟ್ಟಿದೆ ಅದು. ಲೆಕ್ಕ ಹಾಕೊಳ್ಳಿ ಎಷ್ಟು ನೋವ್ಬೋದು, ನಮ್ಗೊಂಚೂರು ಹಲ್ಗೇಟಾದ್ರೆ ಎಷ್ಟು ನೋವುತ್ತೆ. ಕೊಕ್ಕನ್ನ ಮುರಿದಾಕೊಳ್ಳತ್ತೆ. ಆ ಕೊಕ್ಕನ್ನ ಮುರಿದಾಕೊಂಡ್ಮೇಲೆ ಅವಕ್ಕೆ 30 ದಿವಸ ಬೇಕು ಮತ್ತೆ ಕೊಕ್ಕು ಬೆಳಿಬೇಕಾರೆ. ಸ್ವಲ್ಪನೇ ಸ್ವಲ್ಪನೇ ಚೂರ್ಚೂರೆ ಚೂರ್ಚೂರೆ ನಿಧಾನವಾಗಿ ಬೆಳೆದಂತ ಕೊಕ್ಕು 30 ದಿವಸಕ್ಕೆ ಸಂಪೂರ್ಣವಾಗಿ ಶಕ್ತಿಯುತವಾದ ಹೊಸ ಕೊಕ್ಕು ಅದಕ್ಕೆ ಸಿಗತ್ತೆ.
ಕೊಕ್ಕೇನೋ ಸಿಕ್ಕಿದೆ ಅದಕ್ಕೆ, ಈಗ ಉಗುರನ್ನ ಸರಿ ಮಾಡ್ಕೋಬೇಕು, ರೆಕ್ಕೆಗಳನ್ನ ಸರಿ ಮಾಡ್ಕೋಬೇಕು. 30 ದಿವಸ ಆದ್ಮೇಲೆ 30 ದಿವಸ ತನಕ ಯಾವುದೇ ಅನ್ನ ಆಹಾರಗಳು ಇಲ್ಲ, ಅದೇ ರೀತಿ ಬದುಕಿದೆ. ಈಗ ಏನ್ ಮಾಡತ್ತೆ ಅಂದ್ರೆ ಆ ಕೊಕ್ಕನ್ನ ಉಪಯೋಗಿಸ್ಕೊಂಡು ಆ ಚರ್ಮ ಅಂದ್ರೆ ಅದರ ಒಂದು ದೇಹದ ಇದಿದೆಯಲ್ಲ, ಏನು ರೆಕ್ಕೆ ಪುಕ್ಕಗಳೆಲ್ಲ ಗಟ್ಟಿ ಆಗೋಗಿದ್ಯಲ್ಲ, ಗಟ್ಟಿ ಆಗಿರೋದ್ರಿಂದ ಅದಕ್ಕೆ ಬಡಿಯಕ್ಕಾಗ್ತಾ ಇಲ್ಲ, ಹಾರಕ್ಕಾಗ್ತಾ ಇಲ್ಲ, ಭಾರವಾಗೋಗಿದೆ. ಆ ಕೊಕ್ಕನ್ನ ಉಪಯೋಗಿಸ್ಕೊಂಡು ಆ ರೆಕ್ಕೆ ಪುಕ್ಕಗಳನ್ನೆಲ್ಲ ಒಂದೊಂದಾಗೆ ಕಿತ್ತಾಕೊಳತ್ವೆ. ಅದು ಕಿತ್ತಾಕೋಬೇಕಾದ್ರೆ ಮೈಯೆಲ್ಲ ರಕ್ತ ಸಿಕ್ತವಾಗತ್ತೆ, ಮೈಯೆಲ್ಲ ವಿಪರೀತವಾಗಿ ನೋವತ್ತೆ, ವಿಪರೀತವಾಗಿ ಉರಿಯತ್ತೆ. ಬಿಸಿಲು ಗಿಸ್ಲಿದ್ರೆ ಬಿಸಿಲಿನ ಶಾಖದಿಂದ ಇನ್ನಷ್ಟು ಉರಿ ಜಾಸ್ತಿ ಆಗತ್ತೆ. ಆದ್ರೂ ಇದನ್ನೆಲ್ಲ ಸಹಿಸ್ಕೊಂಡು ಎಲ್ಲ ಪುಕ್ಕಗಳನ್ನು ಕಿತ್ತಾಕೊಳತ್ತೆ. ಅದು ಕಿತ್ತಾಕೊಂಡಾದ್ಮೇಲೆ ಮತ್ತೆ 30 ದಿವಸ ಆದ ಮೇಲೆ ಅದಕ್ಕೆ ಏನಾಗತ್ತೆ, ಹೊಸ ಪುಕ್ಕಗಳು ಬೆಳೆಯುತ್ತೆ, ಹೊಸ ರೆಕ್ಕೆ ಸಿಗತ್ತೆ. ಅದಕ್ಕೆ ರೆಕ್ಕೆ ಏನೋ ಸಿಕ್ಕಿದೆ, ಕೊಕ್ಕು ಸರಿ ಹೋಗಿದೆ, ಆದ್ರೆ ಅದ್ ಯಾವ್ದಾದ್ರು ಬೇಟೆ ಆಡ್ಬೇಕಾದ್ರೆ ಅದು ಆ ಪಕ್ಷಿನೋ ಪ್ರಾಣಿನೋ ಮೇಲೆ ಕೂತ್ಕೋಬೇಕು, ಅದನ್ನ ಹಿಡ್ಕೋಬೇಕು ಉಗ್ರಿನಲ್ಲಿ, ಆಮೇಲೆ ಅದನ್ನ ಹೊತ್ಕೊಂಡು ಹೋಗ್ಬೇಕು ಯಾವ್ದೋ ಒಂದು ಅದಕ್ಕೆ ಸುರಕ್ಷಿತವಾದ ಜಾಗ ಅನ್ಸುತ್ತೋ ಅಲ್ಲಿ. ಸೊ ಹಾಗಾಗಿ ಈಗ ಕೈ ಉಗುರುಗಳು ಏನ್ ಮಾಡತ್ತೆ, ಆ ಉಗುರುಗಳನ್ನು ಕೊಕ್ಕನ್ನ ಉಪಯೋಗಿಸಿ ಆ ಉಗುರುಗಳನ್ನು ಕಿತ್ಕೊಳ್ಳತ್ವೆ. ನೀವು ಗಮನಿಸಿ, ನಿಮ್ಗೆಲ್ಲ ಅನುಭವ ಇರುತ್ತೆ. ನಾವು ನೈಲ್ ಕಟ್ರಲ್ಲಿ ಕಟ್ ಮಾಡ್ಬೇಕಾದ್ರೇನೆ ಒಂಚೂರು ಹೆಚ್ಚು ಕಡಿಮೆ ಆಗೋದ್ರೆ ಎಷ್ಟು ನೋವತ್ತೆ ಉಗುರು ಅಂತ. ಅದ್ರಲ್ಲಿ ಬುಡ ಸಮೇತ ಆ ಕೊಕ್ಕುಗಳನ್ನ ಹದ್ದುಗಳು ತನ್ನ ಆ ಉಗುರುಗಳನ್ನ ತನ್ನ ಕೊಕ್ಕನ್ನ ಉಪಯೋಗಿಸಿ ಕಿತ್ತಾಕೊಳತ್ವೆ. ಕಿತ್ತಾಕೊಂಡಾದ್ಮೇಲೆ ಮತ್ತೆ 30 ದಿವಸ ಕಾಯ್ಬೇಕದು. ಅದಕ್ಕೆ ಆ ಕೈಯಲ್ಲಿರೋ ಆ ಉಗುರುಗಳೆಲ್ಲ ಚೆನ್ನಾಗಿ ಬೆಳಿಬೇಕಾದ್ರೆ ಎಷ್ಟಾಯ್ತು, 90 ದಿವಸ ಆಯ್ತು. ಕೊಕ್ಕು ಬೆಳೆಯಕ್ಕೆ 30 ದಿವಸ, ರೆಕ್ಕೆಗಳು ಬೆಳೆಯಕ್ಕೆ 30 ದಿವಸ, ಆಮೇಲೆ ಕೈಯಿನ ಉಗುರುಗಳು ಬೆಳೆಯಕ್ಕೆ 30 ದಿವಸ. 90 ದಿವಸ ಪಡಬಾರದ ಕಷ್ಟ ಪಡತ್ತೆ. ಆದ್ರೆ ಅದನ್ನ ತಪಸ್ಸು ಅನ್ನೋ ರೀತಿ ಆಚರಿಸತ್ತೆ. ಬೇರೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಭವಿಷ್ಯದ ಬಗ್ಗೆ ಯೋಚನೆ ಮಾಡುತ್ತೆ ಹೊರತು ಆ ಕ್ಷಣದ ಕಷ್ಟದ ಬಗ್ಗೆ ಯೋಚನೆ ಮಾಡಲ್ಲ. 90 ದಿವಸ ನಾನು ಕಷ್ಟಪಟ್ಬಿಟ್ರೆ ಇನ್ನು 30 ವರ್ಷಗಳ ಕಾಲ ಸುಖವಾಗಿ, ಸಮೃದ್ಧಿಯಾಗಿ, ಸಂತೋಷವಾಗಿ ಬದುಕ್ಬೋದು ಅನ್ನೋದು ಗೊತ್ತಿರತ್ತೆ. ಹಾಗಾಗಿ ಆ ಕ್ಷಣದಲ್ಲಿ ಎಲ್ಲ ಕಷ್ಟವನ್ನು ಅನುಭವಿಸಕ್ಕೆ ಸಿದ್ಧವಾಗಿರುತ್ತೆ. 90 ದಿವಸ ಆದ್ಮೇಲೆ ಅದು ಹಿಂದೆಂದಿಗಿಂತಲೂ ಬಲಿಷ್ಠವಾಗೋಗುತ್ತೆ. ಅದು ಯಾವ ಪ್ರಾಣಿಯನ್ ಬೇಕಾದ್ರೆ ಅದು ಹಿಡಿಯಕ್ಕೆ ಸಿದ್ಧವಿರತ್ತೆ. ಕೊಕ್ಕನಲ್ಲಿ ಯಾವ್ದನ್ ಬೇಕಾದ್ರೆ ಕುಕ್ಕಕ್ಕೆ ರೆಡಿ ಇರತ್ತೆ. ಆ ರೀತಿ ಇನ್ನು ಸ್ವಚ್ಛಂದವಾಗಿ 30 ವರ್ಷಗಳು ಬದುಕತ್ತೆ. ಇದರಲ್ಲಿ ನಾವೇನ್ ಪಾಠ ಕಲಿಬೋದು ಅನ್ನೋದನ್ನ ನಾವು ಗಮನಿಸ್ಬೋದು. ನಮಗೂ ಅಷ್ಟೇ, ಜೀವನದಲ್ಲಿ ಯಾವುದೋ ಹಂತದಲ್ಲಿ ಎಲ್ಲ ಚೆನ್ನಾಗಿರತ್ತೆ, ಚೆನ್ನಾಗಿ ಸಾಕ್ತಾ ಇರತ್ತೆ, ಚೆನ್ನಾಗಿ ಬೆಳ್ಕೊಂಡ್ ಬಂದಿರ್ತೀವಿ, ಸಂಪಾದನೆ ಮಾಡ್ತಾ ಇರ್ತೀವಿ, ಕುಟುಂಬ ಚೆನ್ನಾಗಿರತ್ತೆ, ಕೆಲಸ ಚೆನ್ನಾಗಿರತ್ತೆ.
ಆರೋಗ್ಯ ಚೆನ್ನಾಗಿರತ್ತೆ, ಎಲ್ಲ ಸರಿ ಇರತ್ತೆ. ಆದ್ರೆ ಜೀವನದ ಯಾವುದೋ ಒಂದು ಹಂತದಲ್ಲಿ ಸಾಮಾನ್ಯ ಪ್ರತಿಯೊಬ್ರಿಗೂ ಈ ರೀತಿ ಯಾವ್ದಾದ್ರು ಒಂದು ಬರಬಾರ್ದಂತ ಸಮಸ್ಯೆಗಳು ಬಂದ್ಬಿಡುತ್ತೆ. ನಾವು ಅದರಿಂದ ಹೊರಗೆ ಬರಕ್ಕೆ ಆಗಲ್ಲ ಅನ್ನೋ ರೀತಿ ಪರಿಸ್ಥಿತಿ ಬಂದ್ಬಿಡುತ್ತೆ ನಮ್ಗೆ. ಭಗವಂತನೇ ಕೈ ಬಿಟ್ಬಿಟ್ಟ ಅನ್ನೋ ಪರಿಸ್ಥಿತಿ ಬಂದಿರತ್ತೆ. ಅಂತ ಪರಿಸ್ಥಿತಿಗಳು ನಮ್ಗೆ ಬಂದಾಗ ನಾವೇನ್ ಮಾಡ್ಬೇಕು ಅಂದ್ರೆ ಈ ಹದ್ದುವಿನ ಘಟನೆಯನ್ನ, ಈ ಹದ್ದುವಿನ ಕಥೆಯನ್ನ ನೆನಪಿಸ್ಕೋಬೇಕು. ಈ ಸಮಸ್ಯೆಗಳು ಬಂದಿದೆ, ಈ ಒಂದು ಜಟಿಲವಾದ ಒಂದು ಅತ್ಯಂತ ಕ್ಲಿಷ್ಟಕರವಾದ ಪರಿಸ್ಥಿತಿ ಒದಗಿ ಬಂದಿದೆ, ಆದ್ರೆ ಮುಂದೆ ಭವಿಷ್ಯ ಚೆನ್ನಾಗಿರತ್ತೆ. ಈ ಕ್ಷಣದಲ್ಲಿ ಇದನ್ನ ಒಂದು 3 ತಿಂಗಳು, ಒಂದು 6 ತಿಂಗಳು, ಒಂದು ವರ್ಷನೋ ಕಷ್ಟಪಟ್ಟು ಈ ಸಮಸ್ಯೆ ಕಡೆನೆ ತುಂಬಾ ಗಮನ ಕೊಟ್ಟು ಆ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಇನ್ನು ಮುಂದಿನ ಭವಿಷ್ಯ ತುಂಬಾ ಚೆನ್ನಾಗಿರತ್ತೆ. ಯಾವುದೇ ಸಮಸ್ಯೆ ಬಂದ್ರೂ ಅದೊಂದು ಪಾಠವನ್ನ ಕಲ್ಸಿರತ್ತೆ, ಅದೊಂದು ಅನುಭವವನ್ನ ಕೊಟ್ಟಿರತ್ತೆ. ಆ ಒಂದು ಪಾಠ, ಆ ಒಂದು ಅನುಭವ ನಮ್ಮ ಜೀವನದ ಉದ್ದಕ್ಕೂ ನಮ್ಗೆ ಒಳ್ಳೇದೇ ಮಾಡುತ್ತೆ. ಹಾಗಾಗಿ ಧೃತಿಗೆಡದೆ ಈ ಹದ್ದುವನ್ನ ನೆನ್ಸ್ಕೋಬೇಕು. ನಾವು ಸಮಸ್ಯೆ ಬಂದಾಗ ಅದನ್ನ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋ ವಿವೇಕವನ್ನ ಉಪಯೋಗಿಸಿ ವಿವೇಚನಾಯುಕ್ತವಾಗಿ, ನಮಗ್ ಗೊತ್ತಿಲ್ಲ ಅಂದ್ರೆ ಬೇರೆಯವರ ಹತ್ರ ಮಾರ್ಗದರ್ಶನವನ್ನ ಪಡ್ಕೊಂಡು ಸಮಸ್ಯೆಯನ್ನ ಬಗೆಹರಿಸ್ಕೊಂಡು ಮತ್ತೆ ಸುಖದ ಜೀವನ ನೀವು ಮಾಡ್ಕೋಬೇಕು. ದುಃಖ ಪ್ರಾಪ್ತಿ ಆಗಿರತ್ತೆ, ಆದ್ರೆ ಆ ದುಃಖ ನಿವೃತ್ತಿ ಮಾಡ್ಕೊಂಡು ಸುಖ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ಒಂದಷ್ಟು ಈ ರೀತಿ ಕಷ್ಟ ಪಡಕ್ಕೆ ನಾವು ಸಿದ್ಧರಿರ್ಬೇಕು ಅನ್ನೋದನ್ನ ಇದ್ರ ಮೂಲಕ ಕಲಿಯಬಹುದು. ಮತ್ತೊಂದು ಕಲಿಬಹುದು ನಾವು ಹದ್ದಿನಿಂದ. ನೋಡಿ, ಮೋಡಗಳು, ಮಳೆ ಈ ತರದೆಲ್ಲ ಬಂದಾಗ ಬೇರೆ ಬೇರೆ ಸಣ್ಣ ಪುಟ್ಟ ಪಕ್ಷಿಗಳು, ಯಾವ್ದು ಕಾಗೆ ಇದೆ, ಕೋಗಿಲೆ ಇದೆ, ಗಿಳಿ ಇದೆ, ಅಥವಾ ಇನ್ಯಾವ್ಯಾವ್ದೋ ಸಾಕಷ್ಟು ಪಕ್ಷಿಗಳಿವೆ. ಆ ಪಕ್ಷಿಗಳೆಲ್ಲ ಏನ್ ಮಾಡತ್ತೆ ಅಂದ್ರೆ ಮಳೆ ಬರಕ್ಕೆ ಪ್ರಾರಂಭ ಮಾಡಿದಾಗ ಯಾವ್ದೋ ಪೊಟ್ರೆ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ, ಇನ್ಯಾವ್ದೋ ತಾರಸಿ ಇದ್ರೆ ಅದ್ರ ಕೆಳಗಡೆ ಹೋಗಿ ಸೇರ್ಕೊಳ್ಳುತ್ತೆ, ಯಾವ್ದೋ ಒಂದು ಆಶ್ರಯವನ್ನ ಪಡ್ಕೊಳ್ಳುತ್ತೆ, ಮಳೆ ತನ್ನ ಮೇಲೆ ಬೀಳ್ಬಾರ್ದು, ತಾನು ನೆನೆಯಬಾರದು ಅಂತ. ಆದ್ರೆ ಹದ್ದು ಆ ರೀತಿ ಮಾಡಲ್ಲ. ಅದಕ್ಕೆ ಪಕ್ಷಿಗಳಲ್ಲೇ ಅತ್ಯಂತ ಶಕ್ತಿಯುತ, ಅತ್ಯಂತ ಶ್ರೇಷ್ಠಶಾಲಿ, ಅತ್ಯಂತ ಬುದ್ಧಿವಂತಿಕೆ ಇರೋ ಅಂತ ಪಕ್ಷಿ ಯಾವ್ದಪ್ಪ ಅಂದ್ರೆ ಹದ್ದು. ಆ ಪಕ್ಷಿ, ಆ ಹದ್ದು ಏನ್ ಮಾಡತ್ತೆ ಅಂದ್ರೆ ಆ ರೀತಿ ಯಾವುದೇ ಆಶ್ರಯವನ್ನ ಪಡ್ಕೊಳ್ಳಕ್ಕೆ ಹೋಗಲ್ಲ. ಹದ್ದು ಏನ್ ಮಾಡತ್ ಗೊತ್ತಾ? ಆ ಮೋಡಗಳಿರುತ್ತಲ್ಲ, ಆ ಮೋಡಗಳ ಮೇಲೆ ಹಾರೊಟ್ಟೋಗತ್ತಂತೆ. ಮೋಡಕ್ಕಿಂತ ಎತ್ತರವಾಗಿ ಮೇಲೆ ಹೊಟ್ಟೋಗತ್ತಂತೆ. ಮೋಡಕ್ಕಿಂತ ಎತ್ತರವಾಗಿ ಮೇಲೆ ಹಾರ್ತಾ, ಮೋಡ ಮಳೆ ಮೇಲ್ಗಡೆ ಹೋಗಲ್ವಲ್ಲ, ಕೆಳಗಡೆ ತಾನ್ ಬರೋದು. ಹಾರ್ತಾ ತನ್ನಷ್ಟಕ್ಕೆ ತಾನು ಖುಷಿಯಾಗಿ ಮಳೆಯನ್ನ ನೋಡ್ತಾ ಸಂಭ್ರಮಿಸ್ತಾ, ಮೋಡವನ್ನ ನೋಡ್ತಾ ಸಂಭ್ರಮಿಸ್ತಾ ಹಾರಾಡ್ತಾ ಇರತ್ತಂತೆ. ಆದ್ರೆ ಬೇರೆ ಪಕ್ಷಿಗಳೆಲ್ಲ ಏನ್ ಮಾಡ್ದು, ನಾವು ಏನ್ ಮಾಡ್ತೀವಿ, ಒಳಗಡೆ ಎಲ್ಲ ಸೇರ್ಕೋತೀವಿ. ಇದರಿಂದ ಏನ್ ಕಲಿಬೋದು ಅಂದ್ರೆ, ಮನುಷ್ಯ ಯಾವ್ದೋ ಸಮಸ್ಯೆ ಬಂದಾಗ, ನಾವು ಸಮಸ್ಯೆಗೆ ಎದುರಿ ಎಲ್ಲೋ ಓಡೋಗೋ ಬದಲು ನಮ್ಮ ಶಕ್ತಿ ಸಾಮರ್ಥ್ಯವನ್ನ ಹೆಚ್ಚು ಮಾಡಿಕೊಂಡು ಸಮಸ್ಯೆಯನ್ನ ಮೀರಿ ನಾವು ಬೆಳಿಬೇಕು. ಸಮಸ್ಯೆಗಿಂತ ನಾವು ದೊಡ್ಡದಾಗಬೇಕು. ಸಮಸ್ಯೆ ನಮ್ಗಿಂತ ದೊಡ್ಡದಾಗಕ್ ಬಿಡಬಾರ್ದು. ಈ ಹದ್ದು ಯಾವ ಸಮಸ್ಯೆಯೂ ಅದಕ್ಕಿಂತ ದೊಡ್ಡದಾಗಕ್ಕೆ ಬಿಡುವುದಿಲ್ಲ. ಎಲ್ಲ ಸಮಸ್ಯೆಗಿಂತ ನಾನು ದೊಡ್ಡವನು, ನನ್ನಲ್ಲಿ ಯಾವ ಸಮಸ್ಯೆ ಬೇಕಾದ್ರೆ ಎದುರಿಸೋ ಶಕ್ತಿ ಇದೆ ಅಂತ ಶಾರೀರಿಕ ಸಮಸ್ಯೆ ಆದಾಗ್ಲೂ ಅದನ್ನ ಮೀರಿ ಗೆದ್ದು ಹೊರಗಡೆ ಬರುತ್ತೆ. ಈ ರೀತಿ ಮಳೆಗಿಳೆ ಬಂದು ಪ್ರಕೃತಿಯಿಂದ ಏನೋ ಸಮಸ್ಯೆ ಆದಾಗ್ಲೂ ಅದನ್ನು ಮೀರಿ ಅದಕ್ಕಿಂತ ಮೇಲೆ ಹಾರಾಡತ್ತೆ. ಆ ರೀತಿ ನಮ್ಗೆ ನಿಂದನೆ ಬಂದಾಗ, ಅವಮಾನ ಆದಾಗ, ಯಾರೋ ಏನೋ ಅಂದಾಗ ನಾವ್ ಎದುರ್ಕೊಂಡು ಆತ್ಮವಿಶ್ವಾಸವನ್ನ ಕಳ್ಕೊಂಡು ನಾವು ಕೈ ಕಟ್ಟಿ ಕೂತ್ಕೋಬಾರ್ದು. ಅದನ್ನೆಲ್ಲ ಮೀರಿ ಮಾನಸಿಕವಾಗಿ ಮೊದಲು ಮೇಲಕ್ಕೆ ಹಾರಬೇಕು, ಮೇಲಕ್ಕೆ ಏರ್ಬೇಕು. ಆಮೇಲೆ ಆ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಯಾರು ನಮ್ಗೆ ನಿಂದಿಸ್ತಾ ಇದ್ರೋ ಮತ್ತೇನೋ ಅಂತ ಇದ್ರೋ ಅವರೇ ನಮ್ಗೆ ಪ್ರಶಂಸೆ ಮಾಡೋ ರೀತಿ ನಾವು ನಮ್ಮ ಸಮಸ್ಯೆಯನ್ನೆಲ್ಲ ಮೀರಿ ಬೆಳೆದು ಮೇಲೆ ಹಾರಬೇಕು. ಇದೇ ನಮ್ಮ ಜೀವನದ ಒಂದು ಉದ್ದೇಶ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಹರಿ ಓಂ, ನಮಸ್ತೆ.